ಅಣ್ಣ, ಓ ಅಣ್ಣ, ಅಣ್ಣಯ್ಯ, ಓ ಅಣ್ಣ.
ಯಾಕಪ್ಪ ತಮ್ಮ, ಯಾಕ ಇಷ್ಟೊಂದು ಗಾಬರಿಯಾಗಿ ಓಡಿ ಬಂದಿಲ್ಲ? ಯಾಕೆ ಹೊಲದಲ್ಲಿ ಅಕ್ಕಪಕ್ಕದವ್ರ ಜೊತೆ ಏನಾದರೂ ಜಗಳ ತೆಗೆದುಕೊಂಡು ಬಂದೇನ?
ಹಾಗೇನಿಲ್ಲ, ನಿನ್ ಜೊತೆ ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು.
ಅಂದ್ರೆ ಮುಖ್ಯವಾದ ವಿಷಯ ಏನನ್ನ?
ಚಿಕ್ಕವನಿದ್ದಾಗಿನಿಂದ ನಾನು ಹೇಳಿ ಕೇಳಿದ್ರು ನೀನು ಇಲ್ಲ ಅಂದಿಲ್ಲ. ಆದ್ರೆ ಕೊನೆಯದಾಗಿ ಒಂದೇ ಒಂದು ಆಸೆ ಇದೆಯಣ್ಣ, ಆ ಆಸೆಗೆ ಮಾತ್ರ ನೀನು ಇಲ್ಲ ಅನ್ಬೇಡ.
ನೋಡಪ್ಪ, ಎಂದಾದ್ರೂ ಈ ನಿನ್ನ ಒಡ ಹುಟ್ಟಿದ ಅಣ್ಣ ನಿಮ್ಮ ಮಾತಿಗೆ ಎಂದಾದ್ರೂ ಆಸೆ ನಿರಾಸೆ ಮಾಡಿದ್ದೇನೆ? ಹೇಳಪ್ಪ, ಹೇಳು. ಅದಾವ ನಿನ್ನ ಮಾತು ಖಂಡಿತ ನಾನು ನಡೆಸಿಕೊಡ್ತೀನಿ.
ಅಣ್ಣ, ಮಾತಿಗೆ ತಪ್ಪಬಾರ್ದು.
ಹಾ, ಯಾಕಪ್ಪ ಇನ್ನು ನಿಮ್ಮ ಅಣ್ಣನ ಮೇಲೆ ಸಂಶಯ ಸುಲಭೆ?
ಏನಿಲ್ಲಣ್ಣ, ನಾನೊಂದು ಹುಡುಗಿಯನ್ನ ಪ್ರೀತಿ ಮಾಡ್ತಾ ಇದ್ದೇನೆ.
ಅಯ್ಯೋ ಹುಚ್ಚ, ಎಷ್ಟಕ್ಕೆಲ್ಲ ಅಂಜಿ ಮಾತಾಡ್ದ ನೋಡಪ್ಪ, ಅದು ನಿನ್ನ ತಪ್ಪಲ್ಲಪ್ಪ. ಯಾಕಂದ್ರೆ ಇತ್ತಿತ್ತಲಾಗಿ 18-20 ವರ್ಷದ ಪಡ್ಡೆ ಹುಡುಗರು ಮಾಡೋ ಕೆಲಸನೇ ಇದೆ. ಯಾಕಂದ್ರೆ ಅಲ್ಲಿ ಹೋಗಿ ತಮ್ಮ ಮನಸ್ಸಿಗೆ ಬಂದಂತ ಹುಡುಗಿಯರಿಗೆ ಮಾತು ಕೊಟ್ಟು ವಯಸ್ಸಿನಲ್ಲಿ ಅಣ್ಣ ನಾವು ತಪ್ಪು ಮಾಡಿದ್ದೀವಿ, ಅಪ್ಪಾಜಿ ತಪ್ಪು ಮಾಡಿದ್ದೀವಿ ಅನ್ನೋದು ಹೇಳೋದು ಸಹಜಿಕ. ಹೋಲ್ಬಿಡು, ಅದ್ನ್ಯಾಕೆ ವಿಚಾರ ಮಾಡ್ತಾ ಇದ್ದೀಯ? ಹಾ ಹೋಗ್ಲಿ. ಹಾ, ಬರೀ ಪ್ರೀತಿ ಮಾಡಿಯೋ ಅಥವಾ
ಏನಿಲ್ಲಣ್ಣ, ಪ್ರೀತಿ ಮಾಡ್ತಾ ಇದ್ದೇನೆ, ಮದುವೆ ಕೂಡ ಆಗ್ಬೇಕಂತ ನಿರ್ಧಾರ ಮಾಡ್ಕೊಂಡೇ ಬಂದಿದ್ದೇನೆ.
ಅಂದ್ರೆ ಅಣ್ಣನ ಭಾರ ಕಡಿಮೆ ಮಾಡಿ ಅಂತ ಹಂಗಾಯ್ತು. ಹೋಲ್ ಬಿಡಪ್ಪ, ಇವತ್ತು ನಾನಾದ್ರೂ ಮಾಡೋ ಕೆಲಸ ಅದೇ, ನೀನಾದ್ರೂ ಮಾಡೋ ಕೆಲಸ ಅದೇ. ನಿನಗೆ ಬೇಕಾದ ಕನ್ಯೆ ಮನೆಯನ್ನು ನೀನು ಹುಡುಕೊಂಡೆ ಅಂದಾಗ ಈ ನಿನ್ನ ಅಣ್ಣಂದು ಯಾವುದು ತಕರಾರಿಲ್ಲ. ಹೋಲ್ ಬಿಡಪ್ಪ. ಹಾ, ನೀನು ಮೆಚ್ಚಿ ಪ್ರೀತಿ ಮಾಡಿ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟ ಕನ್ಯಾಮಣಿ ಪಕ್ಕದ ಹಳ್ಳಿಯವಳ ಅಥವಾ ನಮ್ಮ ಊರಿನವಳ?
ಅದೇ ಅಣ್ಣ, ನಮ್ಮೂರಿನವಳಣ್ಣ.
ಏನ್ ಹೇಳ್ತಾ ಇದ್ದೀಯಪ್ಪ?
ನಿಜವಾಗ್ಲೂ ಅಣ್ಣ.
ಅಂದ್ರೆ ನಾನಿಲ್ಲಿವರೆಗೆ ಅಂತ ಹುಡುಗಿನ ಯಾರು ನೋಡಿಲ್ಲ. ಅದು ನಮ್ಮ ಮನೆತನಕ್ಕೆ ಹೊಂದಾಣಿಕೆ ಆಗುವಂತ ಸುಸಂಸ್ಕೃತವಾದ ಹೆಣ್ಣು ನಮ್ಮೂರಲ್ಲಿ ಯಾರು?
ಅಣ್ಣ, ಆ ಹುಡುಗಿ ಇಲ್ಲಿವರೆಗೆ ಈ ಊರಲ್ಲಿ ಇರ್ಲಿಲ್ಲ, ದೊಡ್ಡ ಸಿಟಿಯಲ್ಲಿ ಇದ್ದಳಣ್ಣ.
ಹಾ
ಅಗರ್ವ ಶ್ರೀಮಂತರು, ದುಡ್ಡಿನ ದೌಲತಿನಲ್ಲಿ ಮೆರೆಯವರು ಅಣ್ಣ. ಅವ್ರು ಯಾರು ಗೊತ್ತಾ? ಈ ಊರಿನ ಸರ್ಪ್ರೈಸ್ ಸಾಹುಕಾರ ಇದ್ದಾರಲ್ಲ, ಅವರು ಸೊಸೆ ವಿದ್ಯಾ ಅಣ್ಣ.
ಹಾ, ಏನು ತಾಯಿ ಸತ್ತನ್ನಡ ತಬ್ಬಲಿ ತಮ್ಮ ಏನೋ ಅಂತ ಅಲ್ಲಿಂದ ಇಲ್ಲಿಯವರೆಗೆ ಸಲಿಗೆ ಕೊಟ್ರೆ ಈ ವಿಷಯಕ್ಕೆ ಬಂದಿ ತಾಯಿ ನಿನ್ನ ಶ್ರೇಷ್ಠ ಗುಣ. ಯಾಕೋ ಈ ನಿನ್ನ ಒಡ ಹುಟ್ಟಿದ ಅಣ್ಣ ಇನ್ನೂ ಬದುಕಿದ್ದಾನೋ? ಬದುಕಿರುವಾಗಲೇ ಈ ತಪ್ಪು ಮಾಡಿ ಬಂದು ನನಗೆ ಮತ್ತೆ ತಪ್ಪು ಮಾಡುತ್ತೇನೆ ಅಂತ ಹೇಳಲಿಕ್ಕೆ ನಾಚಿಕೆ ಆಗುವುದಿಲ್ಲವೇ ನಿನಗೆ? ನೋಡು ವಿಶ್ವ, ಆ ಸರ್ಪರಾಜನೆಂದರೆ ಶರೀರ ತುಂಬ ವಿಷ ತುಂಬಿಕೊಂಡಿರುವ ಸರ್ಪರಾಜ. ಅದು ಅಲ್ಲದೆ ಕಾಲ ಕಾಲದಿಂದ ನಮ್ಮ ತಾತ ಮುತ್ತಜ್ಜನವರಿಗೂ ಆ ಸರ್ಪರಾಜನಿಗೂ ಈಗ ನಡೆದು ಬಂದ ವಿಷಯ. ಅಂಥದರಲ್ಲಿ ಅವರೊಂದಿಗೆ ನಂಟಸ್ತಿಕೆ ಬೆಳೆಸುವುದು ಒಂದೇ, ಸುಡುವ ಬೆಂಕಿಗೆ ಮುದ್ದು ಕೊಡುವುದು ಒಂದೇ, ಮುಗಿಲಕ್ಕೆ ಹಗ್ಗ ಹೋಗುವುದು ಒಂದೇ. ಬೇಡಪ್ಪ ಬೇಡ, ಬೇರೆ ಕನ್ಯಾ ತೆಗೆದು ನಿನಗೆ ಮದುವೆ ಮಾಡ್ತಾ ಇದ್ದೇನೆ.
ಸಾಕು, ನಿಲ್ಸಲ್ಲ ನಿನ್ನ ಮಾತನ್ನ. ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಹೇಳ್ತಾ ಇದ್ದಿಲ್ಲ, ಇದೇನು? ನಾನ್ ಕೂಡ ಅಷ್ಟೇನಾ? ಸತ್ಯ, ನ್ಯಾಯ, ನೀತಿ, ಧರ್ಮ, ಕೊಟ್ಟ ಮಾತಿಗೆ ತಪ್ಪು ಮನೆತನ ಅಲ್ಲ ನಮ್ಮದು ಅಂತ ಹೇಳಿದವನು ನೀನೇ ಅಲ್ವಾ?
ಹಾ ಹಾ ನೋಡಪ್ಪ, ಕೊಟ್ಟ ಮಾತಿಗೆ ತಪ್ಪಿ ನಡೆಯುವುದಿಲ್ಲ ಧರ್ಮವಂತರ ಮನೆತನ ನಿಜ. ಆದರೆ ಕೊಟ್ಟ ಮಾತು ತಪ್ಪಿ ನಡೆಯುವುದು ಯಾವುದಕ್ಕೆ? ಆ ಕೊಟ್ಟ ಮಾತಿನಿಂದ ಒಳ್ಳೆಯದಾಗಬೇಕು ಹೊರತು ಇನ್ನೊಬ್ಬರ ಗೋಳು ಮುರಿಯುವ ಕೆಲಸ ಆಗಬಾರದು, ಇನ್ನೊಬ್ಬರ ಕೋಳಲ್ಲಿರುವ ತಾಳ ಹರಿಯುವ ಕೆಲಸ ಆಗಬಾರದು, ಇನ್ನೊಬ್ಬರ ವಾರಿಗೆ ಬೆಂಕಿ ಹಚ್ಚುವ ಕೆಲಸ ಆಗಬಾರದು. ಅಂದರೆ ಮಾತ್ರ ಧರ್ಮವಂತರ ಮನೆತನದ ಕೊಟ್ಟ ಮಾತು ಉಳಿಯುವ ಕಾಲ. ತಪ್ಪು ತಪ್ಪೇ ನೋಡಪ್ಪ, ನೀನು ಆ ಸರ್ಪರಾಜನ ಸೊಸೆಯನ್ನು ನಿನ್ನ ಜೊತೆ ಮದುವೆ ಮಾಡಿಕೊಡ್ತಾ ಇದ್ದಲ್ಲ. ಸರ್ಪರಾಜನ ಗುಣ ಎಂತವಂತ ಹೇಳ್ತಿದ್ದೀನಿ, ಚೆನ್ನಾಗಿ ಕೇಳಪ್ಪ. ಸರ್ಪರಾಜನ ಜೊತೆ ಸಂಬಂಧ ಬೆಳೆಸುವುದು ಒಂದೇ ತಮ್ಮ, ಬೇಸಿಗೆ ದಿವಸದಲ್ಲಿ ಜಾಲಿಯ ಮರದ ಸಹವಾಸ ಮಾಡುವುದು ಒಂದೇ. ಯಾಕಂದ್ರ ಬೇಸಿಗೆ ದಿವಸಕ್ಕೆ ಬಿಸಿಲಿನ ಬೇಗೆಯನ್ನು ತಾಳಲಾರದೆ ಗಿಡದ ನೆರಳಿಗೆ ಹೋಗಿ ವಿಶ್ರಾಂತಿ ಪಡೆಯಬೇಕೆಂದರೆ ಜಾಲಿ ಗಿಡದ ಮರದ ಕೆಳಗೆ ನಮ್ಮಂತ ಮನುಷ್ಯರಿಗೆ ನಿಲ್ಲಲಿಕ್ಕೆ ನೆರಳಿಲ್ಲ. ಅದು ಅಲ್ಲದೆ ಏನೋ ಹಸಿವಾಗಿ ಹಸಿವಾಗಿ ಹಣ್ಣು ಹಂಪಲು ತಿನ್ನಬೇಕಂತ ಜಾಲಿಯ ಮರದ ಆಶ್ರಯಕ್ಕೆ ಹೋದರೆ ಗಿಡದಲ್ಲಿ ನಮ್ಮಂತ ನರಮಾನವರು ತಿನ್ನುವ ಹಣ್ಣು ಕೂಡ ಇಲ್ಲ ಜಾಲಿಯ ಮರದಲ್ಲಿ. ಅದು ಅಲ್ಲದೆ ಮನೆಯಲ್ಲಿ ತಂದೆ ತಾಯಿ ಅಣ್ಣ ತಮ್ಮ ಹೆಂಡರ ಮಕ್ಕಳ ಜೊತೆ ಜಗಳಾಡಿ ಏನಾದ್ರೂ ಒಂದು ಗಿಡದ ಕೆಳಗೆ ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತುಕೊಂಡು ಮನಸ್ಸು ಹಗುರು ಮಾಡಿಕೊಳ್ಳಬೇಕೆಂದು ಗಿಡದ ಕೆಳಗೆ ಕುಳಿತುಕೊಳ್ಳಲು ಹೋದರೆ ಜಾಲಿ ಗಿಡದ ಕೆಳಗೆ ಬರೀ ಮುಳ್ಳಿನ ಹಾಸಿಗೆಯಪ್ಪ, ಮುಳ್ಳಿನ ಹಾಸಿಗೆ. ಆ ಜಾಲಿಯೇ ಗಿಡದ ಮರದ ಗುಣದಂತೆ ಅಪ್ಪ ಸರ್ಪರಾಜನ ಗುಣ. ಅದಕ್ಕಾಗಿ ದಯವಿಟ್ಟು ನನ್ನ ಮಾತು ಕೇಳುವ ಸರ್ದಾರ, ಈ ನನ್ನ ನಿರ್ಧಾರವನ್ನು ಹಿಂತೆಗೆದುಕೋ.
ಕೊಟ್ಟ ಮಾತಿಗೆ ತಪ್ಪಿ ನಡೆಯವನಲ್ಲ ನಾನು. ಆ ವಿದ್ಯಾಗೆ ನಾನು ಮಾತು ಕೊಟ್ಟು ಬಂದಿದ್ದೀನಿ, ಮದುವೆ ಆಗ್ತೀನಿ ಅಂತ.
ಇನ್ ಮುಂದೆ ನಿನ್ನ ಸತ್ಯ, ನ್ಯಾಯ, ಧರ್ಮ ಈ ನಿನ್ನ ಮನೆಯಲ್ಲೇ ಇಟ್ಕೋ. ಅವಳ ಪ್ರೀತಿ ನನಗೆ ಬೇಕು. ಅವಳ ಪವಿತ್ರವಾದ ಪ್ರೀತಿಗೆ ನಾನು ಮನಸ್ಸೋತಿದ್ದೇನಣ್ಣ.
ಸಾಧ್ಯವಿಲ್ಲ.
ಇವತ್ತು ಈ ಮನೆಯಲ್ಲಿ ಇನ್ ಮುಂದೆ ನೀನಿರು. ಈ ಮನೆ ಬಿಟ್ಟು ಅವಳನ್ನು ಕರ್ಕೊಂಡು ನಾನು ಎಲ್ಲರೂ ದೂರ ಹೊರಟು ಹೋಗ್ತೀನಿ. ಸತ್ಯಕ್ಕೆ, ನ್ಯಾಯಕ್ಕೆ, ನೀತಿಗೆ ತಲೆ ಬಾಗುವ ಮಾಡಿದ ನನ್ನದು ಇಟ್ಕೊಂಡು ಇರಪ್ಪ, ಇರು.
ಕೊಡ್ತೀನಿ, ಸತ್ಯಕ್ಕೆ ನ್ಯಾಯಕ್ಕೆ ಬೆಲೆ ಕೊಡ್ತೀನಿ. ಅದು ತಮ್ಮನ ಬಾಳು ಹಾಳು ಮಾಡಬೇಕಂತ ಈ ನಿನ್ನ ಅಣ್ಣ ಕೊಟ್ಟ ಮಾತಿಗೆ ತಪ್ಪಿ ನಡೆಯಲು ಸಾಧ್ಯವಿಲ್ಲ. ಯಾಕೆಂದರೆ ಇದ್ದೊಬ್ಬ ನನ್ನ ತಮ್ಮನ ಬಾಳು ಹಾಳಾಗಬಾರದೆಂದು ನಿನಗೆ ತಿಳುವಳಿಕೆಯಿಂದ ಬೇಡಂತೆ. ಆದ್ರೆ ನನ್ನ ಸ್ವಾರ್ಥಕ್ಕಾಗಿ ನನ್ನ ತಮ್ಮನ ಜೀವನವನ್ನೇ ಬಲಿ ತೆಗೆದುಕೊಳ್ಳುವ ಸ್ವಾರ್ಥಿ ಸೋದರಲ್ಲ ತಮ್ಮ, ಸ್ವಾರ್ಥಿ ಸೋದರಲ್ಲ. ಹಾ, ಬಂದದ್ದು ಬರಲಿ, ಸದ್ಗುರುವಿನ ದೈವಂದಿರಲಿ, ಮುಂದೆ ನಿನ್ನ ಹಣೆ ಬರದಲ್ಲಿ ಹೇಗಾಗುತ್ತದೆ ಹಾಗೆ ಆಗಲಿ. ಆಯ್ತಪ್ಪ, ಆಯ್ತು. ನೀನು ಬಯಸಿದ ಸರ್ಪರಾಜನ ಸೊಸೆಯ ಜೊತೆ ಹಾ ನಿನ್ನ ಮದುವೆಯನ್ನೇ ಮಾಡ್ತಾ ಇದ್ದೀಯ. ಹಾ, ಎಲ್ಲಿ ನೋಡು, ಇಲ್ಲಿವರೆಗೆ ನಿಮ್ಮ ಅಣ್ಣ ಆಡಿದ ನುಡಿಗಳನ್ನು ತಪ್ಪು ತಿಳ್ಕೊಳ್ಳದೆ ಒಂದೇ ಒಂದ್ಸಾರಿ ನಗುವಪ್ಪ ನಿಮ್ಮ ಅಣ್ಣನ ಮಧ್ಯೆ.
ಅಣ್ಣ, ಮದುವೆ ಅದಕ್ಕೆ ಒಪ್ಕೊಂಡಿಲ್ಲ, ತುಂಬಾ thanks.
ಹಾ ತಂಗಿ ವಿಶಾಲ, ವಿಶಾಲ, ವಿಶಾಲ.
ಹೇಳಣ್ಣ.
ಯಾಕಮ್ಮ ವಿಶಾಲ, ನಾನು ಒಂದು ವಾರ ನೋಡ್ತಾ ಇದ್ದೀನಿ ನೋಡಿ. ದಿನಾಲ ಮನೆಗೆ ಅಣ್ಣಂದಿರು ಬಂದಾಗ ಅಣ್ಣಂದಿರ ಜೊತೆ ನಗು ನಗುತ್ತಾ ಮಾತನಾಡೋಳು. ಅಣ್ಣ ಹಾಗೆ ಅಡಿಗೆ ಮಾಡಿದ್ದೇನೆ, ಹೀಗೆ ಅಡಿಗೆ ಮಾಡಿದ್ದೇನೆ, ಎಲ್ಲ ಸೇರಿ ಊಟ ಮಾಡೋಣ ಅಂತ ಹೇಳಿದಳು. ಆದ್ರೆ ಒಂದ್ ವಾರದಿಂದ ನೋಡ್ತಾ ಇದ್ದೀನಿ, ನಗೆ ಅನ್ನೋದು ನೀವು ನಮ್ಮ ಮುಖದಲ್ಲಿ ಕಂಡಿಲ್ಲ. ಆದ್ರೆ ಯಾವತ್ತೂ ಮುಖ ಬಾಡಿದೆ. ಯಾಕಮ್ಮ, ಏನಾದ್ರೂ ನಿನ್ನ ಒಡ ಹುಟ್ಟಿದರ ಅಣ್ಣಂದರಿಂದ ನಿನ್ನ ಮನಸ್ಸಿಗೆ ನೋವಾಗಿದೆಯಾ? ಇಲ್ಲ. ಬೆಳೆದು ನಿಂತ ತಂಗಿಯ ಮದುವೆ ಮಾಡದ ಕಟುಕ ಅಣ್ಣಂದಿರು ಅಂತ ಕೋಪಿಸಿಕೊಂಡು
ಅಣ್ಣ, ಅಯ್ಯೋ ಅಣ್ಣ, ಹಾಗೇನಿಲ್ಲಣ್ಣ. ಚಿಕ್ಕಂದಿನವರು ನನಗೆ ಏನು ಬೇಡ ಅದನ್ನೆಲ್ಲ ಕೊಡ್ಸಿದ್ದೀರಾ. ಅಂದ ಮೇಲೆ ನಿನ್ ಮೇಲೆ ನಾಯಕ್ ಕೋಪ ಮಾಡ್ಕೊಳ್ಳಿ.
ಮತ್ ಹಾಗಾದ್ರೆ ಯಾಕಮ್ಮ ಒಂದು ವಾರದಿಂದ ಈ ನಿನ್ನ ಮೌನ?
ಅಣ್ಣ, ನನ್ನನ್ನು ಮಾತು ನಡೆಸ್ಕೊಡ್ತೀರಾ?
ಏನಮ್ಮ ಮಾತ ನಡೆಸ್ಕೊಡ್ತೀನಮ್ಮ, ತೆಗೆದುಕೊಳ್ಳಮ್ಮ. ತೀರಿ ಹೋದ ನನ್ನ ಹೆತ್ತ ತಂದೆಯ ತಾಯಂದಿರ ಮೇಲೆ ಪ್ರಮಾಣ ಮಾಡಿ ಈ ನಿನ್ನ ಪಾದ ಮುಟ್ಟಿ ನಿನ್ನ ಮಾತು ನಡೆಸ್ಕೊಡ್ತೀನಿ, ತೆಗೆದುಕೊಳ್ಳಮ್ಮ. ನಾನು
ಅಣ್ಣ, ನೀವು ತಪ್ಪ ತಿಳಿದುಕೊಳ್ಳಂತ ನಾನೊಂದು ಮಾತು ಹೇಳ್ತೀನಿ. ಆ ದೇವಸ್ಥಾನ ಮುಂದೆ ಕಾಯಿ ಕಪ್ರ ಮಾಡ್ತಾರಲ್ಲ ಆ ವಿಜಯ್ ಅವರನ್ನು ನಾನು ಮನಸ್ಸರ ಪ್ರೀತಿ ಮಾಡ್ತಾ ಇದ್ದೀನಣ್ಣ.
ಏನಪ್ಪ?
ಹೌದಣ್ಣ, ಅವರನ್ನು ಕೂಡ ನಾನು ಮದುವೆ ಆಗ್ಬೇಕಂತ ಕನಸು ಕಂಡಿದ್ದೇನೆ. ದಯವಿಟ್ಟು ಅವ್ರ ಜೊತೆ ಮದುವೆ ಮಾಡ್ರಣ್ಣ.
ಯಾಕಮ್ಮ ಯಾಕಮ್ಮ ಈ ಕೈ ಮುಗಿದುಗದ? ಆ ವಿಜಯನ ಜೊತೆ ನೀನು ಪ್ರೀತಿಸಿ ಮದುವೆ ಆಗ್ತಾ ಇದ್ದೀಯ ನೋಡಮ್ಮ, ಇದಕ್ಕಿಂತ ಸಂತೋಷ ಇನ್ನೇನಿದೆ ನೋಡಮ್ಮ. ಬಡವನಾಗಲಿ ಪಂಡಿತನಾಗಲಿ, ಆದ್ರೆ ವಿಜಯನ ಗುಣ ಪವಿತ್ರವಾದುದಮ್ಮ. ಅಂತ ಸದ್ಗುಣವಂತ ವರ ಸಿಗಬೇಕಾದ್ರೆ ನೀನು ಪುಣ್ಯ ಮಾಡಿ ಬಂದಿರಿ ಅಮ್ಮ. ಸಂತೋಷಮ್ಮ, ಅವನೊಂದಿಗೆ ನಿನ್ನ ಮದುವೆ ಮಾಡ್ತಾ ಇದ್ದೀನಿ. ಹಾ, ಇನ್ನೊಂದು ವಿಷಯ ಗೊತ್ತಿಲ್ಲೇನಮ್ಮ?
ಮತ್ತೇನಣ್ಣ?
ಈ ನಿನ್ನ ಅಣ್ಣ ಕಳ್ಳ ಇದ್ದಾನಲ್ಲ,
ಕಳ್ಳ ಏನ್ ಮಾಡಿದಣ್ಣ?
ಅವನು ಕೂಡ
ಅಂದ್ರೆ
ಪಟಾಸ್ಕೊಂಡ್ ಮದ್ವೆ ಆಗ್ತೀನಂತ ಬಂದಾನೆ ಅನ್ಸಿಡ್ಕೊತ.
ಅಲ್ಲ, ನಂಗೆ ಗೊತ್ತಿಲ್ಲಾರ್ದ ಮದುವೆಯಾಗಿ ಪಾಪಡ್ ಮಾಡ್ಕೊಂಡಿದ್ದಾನ?
ಪಾಪ ಅಲ್ಲಮ್ಮ, ಒಂದು ಹುಡುಗಿನ ಪಟಾಸ್ಕೊಂಡು ಪ್ರೀತಿ ಬಲೆಯಲ್ಲಿ ಕಡಿದು ಮದ್ವೆ ಆಗ್ತೀನಂತ ಬಂದಾನೆ ಅಂತ ಹೇಳಿದ್ಯಾ.
ಅಳ ಕಳ್ಳ. ಅಣ್ಣ, ಅತ್ತಿಗೆ ಯಾರಂತ ಹೇಳಣ್ಣ.
ಸರ್ಪ್ರೈಸ್.
ಆ ಏನಣ್ಣ?
ಅಲ್ಲೇ ಮದುವೆ ದಿನ ಗೊತ್ತಾಗುತ್ತೆ ಹುಡುಗಿಯ.
ಹಾ ನೋಡಮ್ಮ, ತಮ್ಮ ವಿಶ್ವ.
ಅಲ್ಲಣ್ಣ, ಏನ್ ಇಂಗ್ಲಿಷ್ ಮಾತಾಡ್ತಾ ನೀವು? ಏನು ಒಂದು ಗೊತ್ತಾಗಂಗಿಲ್ಲ ನೋಡಣ್ಣ.
ಹಾ ನೋಡಮ್ಮ, ನಾಸಿಕ ಸ್ವಭಾವ, ಬೇರೆ ಯಾರು ಅಲ್ಲಮ್ಮ, ಇದೇ ಊರಿನ ಅಗ್ರಭ ಶ್ರೀಮಂತ ಸರ್ಪರಾಜನ ಸೊಸೆ ವಿದ್ಯಾ ಅಂತ.
ಆ ಏನಣ್ಣ, ಆ ಗೌಡನ ತಂಗಿನ?
ಹಾ, ಅವಳನ್ನೇ ಮದುವೆ ಅಂತ ಇದ್ದಾನೆ. ಹೌದಮ್ಮ.
ಆಯ್ತು
ನೋಡಮ್ಮ, ನಾನು ಎಷ್ಟೇ ತಿಳುವಳಿಕೆ ಹೇಳಿದರೂ ತಮ್ಮ ಮಾತ್ರ ತನ್ನ ಹಠ ಬಿಡದ ಇದ್ದಾನೆ. ನೋಡಿ, ತಮ್ಮ ತಂಗಿಯರು ಬಾಳು ಹಾಳು ಮಾಡುವ ಸ್ವಾರ್ಥಿತನ ನಿಮ್ಮ ಅಣ್ಣಂದಲ್ಲ. ನೋಡಮ್ಮ, ಹಾ ನೋಡಿ, ನೀನು ಮನೆ ಕಡೆ ಹೋಗು, ನಾನು ಒಂದು ಪುರೋಹಿತರಲ್ಲಿ ಹೋಗಿ ಮದುವೆ ಮುಹೂರ್ತ ತೆಗೆದುಕೊಂಡು ಒಂದೇ ಮಂಟಪದಲ್ಲಿ ತಮ್ಮ ತಂಗಿಯರಿಗೆ ಮದುವೆ ಮಾಡಬೇಕಂತ ನಮ್ಮಲ್ಲ ನಾನು ಮದುವೆ ಮುಹೂರ್ತ ನೋಡ್ಕೊಂಡು ಬರ್ತಾ ಇದ್ದೇನೆ.
ಅಣ್ಣ, ಆದಷ್ಟು ಬೇಗ ಮದುವೆ ಮಾಡ್ಬಿಡಣ.
ಆಯ್ತಮ್ಮ, ನಡೆಯಮ್ಮ.
ಹೋಗ್ ಬರ್ರಿ.